Dakshina Kannada Udupi ಅನ್ನುವ ಪದಕ್ಕೆ ಇವನು ಕಪ್ಪು ಚುಕ್ಕಿ ಅಲ್ಲ, ಅದನ್ನು ಏನು ಕಚಡ ಗಲೀಜು ಮಾಡ್ಬಿಟ್ಟ ಇವನು.
ಖಂಡಿತ.
I'm telling why we have to keep cool ನಾವು.
ಎಕ್ಸಾಕ್ಟ್ಲಿ.
ಇನ್ನು ಯಾಕ್ರಿ ನಾವು ಸುಮ್ಮನೆ ಇರಬೇಕು?
Correct.
ಈಗ ಅಗೀತಾ ಇದ್ದಾರಲ್ಲ, ಅಗಿರಿ ಅಂತ ಹೇಳಿದ್ವಿ ನಾವು. ನೀವು ಹದಿಮೂರು ಅಗಿತೀರಾ, ಅಗಿರ್ರಿ, ನಾವು ಒಂದು ಎರಡು ತೋರಿಸಿ ಅಗಿಬೇಕು ನೀವು ಅಂತ ಹೇಳ್ತಾ ಇರೋದು.
ಎಸ್. ಓಕೆ.
ಈಗ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಅವನು ಹದಿಮೂರು ತೋರಿಸಿದ ಭೀಮ, ನಾನು ಅರ್ಜುನ ಎರಡನ್ನು ತೋರಿಸಿದ್ರೆ ಉಗಿ ಅಗಿಬೇಕಲ್ವಾ?
ಓಕೆ.
ನ್ಯಾಯ ಎಲ್ರಿಗೂ ಒಂದೇ ಅಲ್ಲ.
Correct.
Siddaramaiah S I T ಮಾಡಿಬಿಟ್ರೆ, ಸಿದ್ದರಾಮಯ್ಯನು ಅವ್ರ ಮನೆಯಿಂದ ತಂದು ಎಸ್ ಐ ಟಿ ಮಾಡಿಲ್ಲ, ನಮ್ಮ ಟ್ಯಾಕ್ಸ್ ದುಡ್ಡಿಂದ ಟ್ಯಾಕ್ಸ್ ದುಡ್ಡಿಂದ ನಮ್ಮ ವ್ಯವಸ್ಥೆಯಿಂದ ನಮ್ಮ ಟ್ಯಾಕ್ಸಿಂದ ಮಾಡಿರೋದು.
ಇಲ್ಲ, ನಮ್ಮ ಟ್ಯಾಕ್ಸ್ ದುಡ್ಡು, ನಮ್ಮ ವ್ಯವಸ್ಥೆ, ನಮ್ಮ ಸರ್ಕಾರ.
ಆ ಹಲ್ಕ ನನ್ನ ಮಕ್ಕಳು ಹೇಳಿದ್ದಕ್ಕೆ, ಹೋರಾಟ ಮಾಡಿದ್ದಕ್ಕೆ ಕರೆಕ್ಟ್ ಅವ್ರು ಹೇಳಿದ್ದೇ ಜನನ್ನೇ ಕೊಟ್ಟಿದ್ದಾರೆ. ನಮಗೆ ಬೇರೆ ಜನ ಬೇಡಪ್ಪ, ಅವ್ರು ನಂಬುವಂತಹ ಪ್ರಣಬ್ ಮೋಹಂತಿಯವರೇ ನಮಗೂ ಬೇಕು, ಕರೆಕ್ಟ್, ಅವರೇ ಬೇಕು.
ಕರೆಕ್ಟ್.
ಅವ್ರು ನಾವು ತೋರಿಸಿದ ಒಂದು ಎರಡು ಜಾಗವನ್ನು ಅಗಿಬಾರ್ದಾ?
ಎಸ್, ಎರಡು ಜಾಗದಲ್ಲಿ ಬುರುಡೆ ಇದೆ.
ಅಗಿಬೇಕು. ಎರಡು ಜ ಏನೇ ಇರ್ಲಿ ರೀ, ನಿಧಿ ಸಿಕ್ಲಿರಿ ನಮ್ಗೇನ್ರಿ, ಅಗ್ಸುವರಿ ನಿಧಿಯೇ ಸಿಕ್ಬೋದು.
ಓಕೆ.
ನಾಳೆ ತಿಮರೋಡಿ ಬೂಡಿಗೆ ಏನಾದರೂ ಸಿಕ್ಬಿಟ್ರೆ ತಿಮರೋಡಿ ಬೂಡಿಗೆ ಅವನಿಗೆ ದಾನ ಮಾಡುವ, ಎರಡು ಹಾಕ್ಸುವ, ನಮಗೊಂದು ಹಾಕ್ಸುವ ಖುಷಿ.
ಕರೆಕ್ಟ್.
ಅವರು ಏನು ಯಾರನ್ನೋ ಹುಟ್ಟಿಸಿದ್ದಾರೆ, ಅದು ಎಷ್ಟನೇ ತಿಂಗಳಿಗೆ ಹುಟ್ಟಿದ ಮಗು ಅಂತ ನನ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿದೆ.
ಕರೆಕ್ಟ್. ಗೊತ್ತಿಲ್ಲ. ಓಕೆ. ಓಕೆ.
ಭೀಮ ಹುಟ್ಟಿದ ಸ್ಟೋರಿನೂ ನಾನು ಹಾಕ್ತೀನಿ.
ಓಕೆ.
ಭೀಮ ಎಲ್ಲಿ ಹುಟ್ಟಿದ, ಅದಕ್ಕೆ ಗರ್ಭಧಾರಣೆ ಯಾರು, ಅದಕ್ಕೆ ಅಪ್ಪ ಯಾರು, ಅದು I V F ಆಗಿದ್ದ ಅಲ್ಲ ನಿಜವಾದ ಅಪ್ಪ ಹುಟ್ಟಿಸಿದ್ದ, ಅದು ಎಲ್ಲೆಲ್ಲಿಂದ ಹುಟ್ಕೊಳ್ತೋ, ಹೆಂಗೆ ಡೆಲಿವರಿ ಆಯ್ತು, ಎಲ್ಲಿ ಡೆಲಿವರಿ ಆಯ್ತು, ಅಪ್ಪ ಯಾರು, ದತ್ತು ತಗೊಂಡವನು ಯಾರು, ನಮ್ಗೆ ಗೊತ್ತಿದೆ.
ಸಿದ್ಧ. ಓಕೆ. ಓಕೆ. ಓಕೆ.
ಅದಕ್ಕೆ ನಾವು ಹೇಳೋದು ಅಗಿರ್ರಿ ಅಂತ. ನ್ಯಾಯವನ್ನು ಅಗದು ಸಿಕ್ಕಿದ್ರೇನು, ಉಗ್ದು ಸಿಕ್ಕಿದ್ರೇನು, ಅವರು ಅಗಿತಾ ಇದ್ದಾರೆ, ನಾವು ಉಗಿತಾ ಇದೀವಿ ಇವತ್ತು.
ಟೋಟಲಿ ಒಂದು ಸತ್ಯ ಸಿಗಬೇಕು ಅಷ್ಟೇ.
ಅಲ್ಲ ರೀ, ನಿನ್ನೆ ಕೂತ್ಕೊಂಡು ಅವನು ಹೇಳ್ತಾನೆ, ಥು I don't know, ನನಗೆ ಆ ಪದಗಳಿಗೂ ಬೈದ್ರು ಆ ಪದಗಳಿಗೆ ಅಸಹ್ಯ ಆಗ್ಬೋದು, ನನ್ನನ್ನು ಬೇರೆಯವರಿಗೆ ಬೈಬಾರ್ದ, ಇಂಥ ಮುಟ್ಟಳನಿಗೆ ನನ್ನನ್ನು ಯೂಸ್ ಮಾಡ್ತಾರಲ್ಲ ಅಂತ ಆಗ್ಬೋದು. ಅಲ್ಲ ರೀ, ಹಲ್ಕಾ ಕಚಡ ನನ್ನ ಮಗ ನಿನ್ನೆ ಹೇಳ್ತಾನೆ, ಅಲ್ಲಿ ಉಗಿದು ಹಾಕಿದ ಬಾಡಿಗಳನ್ನು ಹಂದಿಗಳು ಎಲೆ ತಲೆಬುರುಡೆಯನ್ನು ಐದು ಫೀಟ್ ಕೆಳಗಡೆ ಹೋಗಿ ತಗೊಂಡೋಗ್ತವೆ ಅಂತೆ. ನಾನಲ್ಲ ರೀ ಹೇಳಿದವನು ಹೇಳಿದ, ಮುಳ್ಳು ಹಂದಿಗಳು ತಗೊಂಡೋಗಿರ್ಬೋದು, ಉಡಗಳು ತಗೊಂಡೋಗಿರ್ಬೋದು, ಅದರ ಮಾತ್ರಕ್ಕೆ ಅಲ್ಲಿ ನೂರು ನೂರು ಇದ್ದಾವೆ ಅಂದ್ರೆ ತಲೆಬುರುಡೆಗಳನ್ನು ಹಂದಿಗಳ ಗೂಡಲ್ಲಿ ಹುಡುಕ್ಬೇಕಂತೆ ಎಸ್ ಐ ಟಿ ಅವರು. ಮುಳ್ಳು ಹಂದಿಗಳ ಗೂಡಲ್ಲಿ ಹುಡುಕ್ಬೇಕಂತೆ, ಉಡದ ಗೂಡಲ್ಲಿ ಹೋಗಿ ಇನ್ನು ಬುರುಡೆಯನ್ನು ಹುಡುಕ್ಬೇಕಂತೆ.
ಓಕೆ.
ಅಲ್ಲ ರೀ, ಸಾಧು ಕೋಕಿಲ ಮೂವಿಯಲ್ಲಿ ಆದ್ರೂ ಹಿಂಗಿದೇನಾ? ನೀವು ನೋಡಿದಿರಾ?
ಕರೆಕ್ಟ್.
ನನಗೆ ಇವನನ್ನು ನೋಡಿದ್ರೆ ಹುಚ್ಚಿನ ಜೋಕರ, ಈ ಕಚಡ ನನ್ನ ಮಗ ಏನ್ ಇವನು.
ಅಲ್ಲ, ಇವ್ರ ಜೊತೆಗೆ ಲಾಯರ್ ಜಗದೀಶ್ ಸೇರ್ಕೊಂಡಿದ್ದಾನೆ.
ನನಗೆ ಮುಂಚೆ ಮುಂಚೆ ಅಲ್ಲ, ಕೆಲವರ ವಿಷಯ ಮಾತಾಡಬಾರ್ದು. ಅದು ಸಿ ಬ್ರದರ್, ನಾವು ಮಾತಾಡುವಂಥ ವಿಷಯ ಯಾರ ಬಗ್ಗೆ ಇರಬೇಕು?
ಕರೆಕ್ಟ್.
ಒಂದು ವ್ಯವಸ್ಥೆಯಲ್ಲಿರುವವರು, ಒಂದು ವ್ಯವಸ್ಥಿತವಾದ ಪರ್ಸನ್ ಬಗ್ಗೆ ನೀವು ನಾವು ಕೂತ್ಕೊಂಡು ಕಾಲಾರಣ ಮಾಡೋದ್ರಲ್ಲಿ ಇದೆ.
ಮಾತಾಡಬೇಕು.
ಇವನನ್ನು ನೋಡಿದ್ರೆ ಮುಂಚೆ ನಾನು ಏನಾದರೂ ಒಂದು ಸ್ಟ್ರೆಸ್ ರಿಲೀಸ್ ಅಂತ ಹೇಳಿದ್ರೆ ಜಗ್ಗೇಶ್ ಕಾಮಿಡಿ ಮೂವಿ ನೋಡ್ತಾ ಇದ್ದೆ, ಮಲಗುವ ಮೊದಲು ಕಾಮಿಡಿ ಮೂವಿ ಚಾರ್ಲಿ ಚಾಪ್ಲಿನ್.
ಎಸ್.
ಈಗ ನಾನು ಮಟ್ಟಣ್ಣವರ ವಿಡಿಯೋ ನೋಡೋದು.
ಈ ಕಚಡ ನನ್ನ ಮಗ ಇವತ್ತೇನು ಬೊಗಳದ ಅಂತ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಡ್ದು. ಅಲ್ಲ ರೀ, ವ್ಯವಸ್ಥೆಗೆ ಇವ್ರಿಗೆ ಏನಾದ್ರೂ ಇವತ್ತು ನೋಡಿ ಪೊಲೀಸವ್ರು ಸರಿ, ಮೊನ್ನೆ ನಿನ್ನೆ ಹೇಳ್ತಾ ಇದ್ದ ಎಸ್ ಐ ಟಿ ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಎಸ್ I T ದೇವರು ಅಲ್ಲಲ್ಲ, ಎಸ್ ಐ ಟಿ ದೇವರು ಈಗ ಸಿಗ್ತಾ ಇಲ್ಲಲ್ಲ, ಆಲ್ರೆಡಿ ಖಾಲಿ ಮಾಡವನೆ, ಬೆಳ್ತಂಗಡಿ ಉಜಿರೆ ಖಾಲಿ ಮಾಡಿ ಹೋಗವನೆ.
ಅಲ್ಲ, ಎಸ್ I T ಒಬ್ಬ ಅಧಿಕಾರಿನೇ ಸರಿ ಇಲ್ಲ ಅಂತಾನೆ.
ಈಗ ಹೇಳ್ತಾವನೆ ಎಸ್ ಐ ಟಿಯಲ್ಲಿ ಮಂಜುನಾಥ್ ಗೌಡ ಸರಿ ಇಲ್ಲ, ಕುಮಾರ್ ನಾಯ್ಕ್ ಸರಿ ಇಲ್ಲ ಅಂತ ಶುರು ಮಾಡವನೆ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತಾ, ಅಲ್ಲ ಮೊನ್ನೆ ಒಬ್ಬ ಹೇಳ್ತಾನೆ ಮೂರು ಸಾವಿರ ಕೋಟಿ ದುಡ್ಡು ಇಲ್ಲಿಂದ ಆಂಬ್ಯುಲೆನ್ಸಲ್ಲಿ ಬೆಂಗಳೂರಿಗೆ ಹೋಯಿತು.
ಬೆಂಗಳೂರಿಗೆ ಹೋಗಿದೆ.
ಅಲ್ಲ ರೀ, ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಎಲ್ಲಿದ್ದೀವಿ, ಎಲ್ಲಿ ಬದುಕ್ತಾ ಇದ್ದೀವಿ, ಏನು ಮಾತಾಡ್ತಾ ಇದ್ದೀವಿ
ಅಲ್ಲ, ಅದರಲ್ಲಿ ಮೋಹಂತಿ ಅವರನ್ನು ಸೆಂಟ್ರಲ್ಲಿ ಕಳಿಸ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ.
ನೋಡ್ರಿ. ಅದು ಕೇಂದ್ರ ಸರ್ಕಾರದ ಆದೇಶಗಳು, ಸೆಂಟ್ರಲಲ್ಲಿ ಕೆಲಸ ಮಾಡಿ ಅವ್ರು ಈಗಷ್ಟೇ ಬಂದಿರೋದು. ಅವ್ರ ಆಧಾರ್ ಕಾರ್ಡ್ ಏನಿದೆ ಅಲ್ವಾ, ಅದರ ಎಕ್ಸಿಕ್ಯೂಷನಲ್ಲಿ ಇದ್ದವರು ಮೋಹಂತಿ ಅವರು. ಒಳ್ಳೆ ಅಧಿಕಾರಿಗಳು. ಅವರು ಕೇಳಿದರೆ ನನಗೆ ಸಿ ಬಿ ಐಗೆ ಹೋಗಬೇಕು ಅನ್ನೋ ಆಸೆ ಇದೆ ಅಂತ. ಇಲ್ಲಿ ಅವರು ಇಂಟೆಲಿಜೆನ್ಸಲ್ಲಿದ್ದಾರೆ, ಸೆಕ್ಯೂರಿಟಿ ಫೋರ್ಸಲ್ಲಿದ್ದಾರೆ. ಅಲ್ಲಿಂದ ಅವರು ಕೇಳಿರ್ಬೋದು, ಅವ್ರು ಹೋಗಿರ್ಬೋದು. I P S ಅಧಿಕಾರಿ ಮೋಹಂತಿ ಒಬ್ಬರೇ ಇರುವುದಲ್ಲ ರೀ, ದಕ್ಷ ಅಧಿಕಾರಿ ಕರ್ನಾಟಕದಲ್ಲಿ ಲಿಸ್ಟ್ಗಳಿದ್ದಾವೆ. ಇವ್ರು ಇನ್ನೊಬ್ಬರನ್ನ I P S ಅಂತ ಕೇಳಲಿಯಪ್ಪ, ಇವ್ರದ್ದೇ ಕೇಳಲಿಯಪ್ಪ, ಇವರೇ ಕೇಳಲಿ, ನಮಗೆ ಬೇಡ. ನನ್ಗೆ ಇವ್ರು ಕೇಳಿದವ್ರು ನಾನು ಕೇಳಿದ್ದು ಎರಡನ್ನು ಅಗಿಬೇಕಪ್ಪ, ನನಗೊಂದು ಆಸೆ ಇದೆ, ನನಗೊಂದು ಎರಡು ಅಗಿಸ್ಬೇಕು.
ಓಕೆ okay
ಇಲ್ಲ ವಿಧಾನಸೌಧದ ಒಳಗಡೆ ಯಾರನ್ನಾದ್ರು ಹೂತಾಕವ್ರೆ, ನನಗೆ ವಿಧಾನಸೌಧದ ಅದಕ್ಕೆ ಅಗಿಸ್ಬೇಕಪ್ಪ.
ಓಕೆ correct correct exact
ನ್ಯಾಯ ಒಂದೇ ಅಲ್ವಾ? ನ್ಯಾಯ ಒಂದೇ. ನಾಳೆ ಇನ್ನೊಬ್ಬ ಅನಾಮಿಕ ಬಂದು ಇದೇ ರೀತಿಯ ಕಂಪ್ಲೇಂಟ್ ಬುರುಡೆ ಇಟ್ಕೊಂಡ್ ಬಂದ್ರು ಕೂಡ ಅಲ್ಲಿನೂ ಕಾರ್ಯಾಚರಣೆ ಈ ಗೌರ್ಮೆಂಟ್ ಇದೇ ರೀತಿ ಮಾಡಬೇಕು, ಕರೆಕ್ಟ್ ಅಲ್ವಾ?
ಸೇಮ್ ಮಾಡಬೇಕು. ಕರೆಕ್ಟ್.
ಈಗ ಹಿಂದೂ ಧರ್ಮ ಬಂದಾಗ ಏನು ಬೆಲೆ ಇಲ್ವಾ ನಮಗೆ? ಬೆಲೆ ಇಲ್ವಾ? ನಮ್ಮ ಬಗ್ಗೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾತಾಡ್ಬೋದಾ? ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಅಂದ್ರೆ ಇದ್ದ ಭಾವನೆ ಏನು ಹೇಳಿ?
ಕರೆಕ್ಟ್.
ಇಡೀ ದೇಶ ಮಾತ್ರ ಅಲ್ಲ, ಹೆಸರು ಹೇಳುವುದು ಬಿಡಿ, ಒಂದು ಒಂದು ಸಾಕ್ಷಿ ನುಡಿಬೇಕಾದ್ರೆ, ಒಂದು ಸುಳ್ಳನ್ನು ಸತ್ಯನ ಸುಳ್ಳ ಅಂತ ಮಾಡಬೇಕಾದ್ರೆ ಪ್ರಧಾನಮಂತ್ರಿಗಳೆಲ್ಲ ದೇಶದ ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಿ ಆಣೆ ಪ್ರಮಾಣಗಳನ್ನು ಹಾಕ್ತಾ ಇದ್ರು.
ಹೆಸರೇ ಹೆಸರು ಹೇಳಲಿಕ್ಕೆ ಹೆದರ್ತಿದ್ರು, ಧರ್ಮಸ್ಥಳ ಅಂತ ಹೇಳ್ತಿರ್ಲಿಲ್ಲ, ಕ್ಷೇತ್ರ ಅಂತ ಹೇಳ್ತಿದ್ರು. ಅಲ್ಲ, ಇಲ್ಲಿ ಮಾಡಿ ಮಾಡಿ ಬರ್ಬಾದಾಗಿ ಹೋಗಿದ್ದಾರೆ.
ಬಾಪ ನಾನು ಹೌದು ಮಂಜುನಾಥನ ಪಾದದಲ್ಲಿ ನಾನು ಹೇಳ್ತೀನಿ ಅಂತ ಹೇಳ್ತಾ ಇದ್ರು. ಅಂತಹ ಮಂಜುನಾಥ ಅವ್ರು ಹೇಳ್ತಾರೆ ನಾವು ಸರಿ ಇಲ್ವಾ, ನಮ್ಗೇನಾಯ್ತು, ಹಂಗಿದ್ರೆ ಮಂಜುನಾಥ ನಮ್ಮನ್ನು ಮುಗಿಸ್ಬಿಡ್ಬೇಕು. ಇನ್ನು ಏನು ಮುಗಿಸ್ಲಿಕ್ಕೆ ಬಾಕಿ ಇದೆ? ಬರ್ತಾ ಇದ್ರಿ ಎಂಡಿಗೆ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಅಗಿತಾ ಇದ್ದಾರೆ. ಏನು ಅಗಿತಾ ಇದ್ದಾರೆ ಗೊತ್ತಾ? ಕೇಳ ಏನು, ಅವರ ಗುಂಡಿಯನ್ನು ಅವರೇ ಅಗಿತಾವ್ರೆ,
ಕರೆಕ್ಟ್.
ಅವರ ಕಡೆಯ ಗುಂಡಿ ಇದು.
ಓಕೆ
ನೀವು ನೋಡ್ತಾ ಇರಿ, ಇದು ಬರ್ದಿಟ್ಕೊಳ್ಳಿ, ಇದು ಕಡೆಯ ಗುಂಡಿಯನ್ನು ಅವರೇ ಅಗಿಸ್ತವ್ರೆ.
ಓಕೆ.